Thank you so much for being collaborative with Karnataka Puddhas. And uh uh Vishnu Narano Pastunanda actually let me be like um Kashai also the Bharat Kashai is uh Karnataka ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಗಿದ್ದು ಮುಂಬೈ ಬಳಿ ತುಂಬಾ ಅದ್ಭುತವಾದಂತ ವಾತಾವರಣ ಚಿತ್ರವನ್ನು ಕಾಣ್ತಾ ಇದ್ವಿ ಬಟ್ ಇಲ್ಲಿ ಅವತ್ತಿಗೆ ಫುಲ್ ಆಗುತ್ತೆ ಇಷ್ಟು ಜನಗಳ ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಮತ್ತೆ ನಮಗೆ ಎಲ್ಲರೂ ನಡೆಸ್ತಾ ಇದ್ರು ಅದು Thank you, Vishnu, for that gift. Because uh, we are not actors. Cricketers, yes, but to a certain extent, limitations. We have our own limits. But you made it happen for every cricketer who's an actor, a certain dream. Come through Vishnu. So on behalf of all all the team just not come out I the players, I want to thank ಕಮ್ ಟ್ರೂ ವಿಶ್ವ ಸೊಲ್ ದ್ನಾಕ್ ದಿಸ್ ಬ್ಯೂಟಿಫುಲ್ ಪ್ರಾಡಕ್ಟ್ ಕಮ್ ಆಫ್ very ದ in ನಮ್ಮ ಚಿತ್ರರಂಗಗಳು ಎಲ್ಲ ಬೇರೆ ಬೇರೆ ಭಾಷೆ ಏನಿತ್ತು ಯಾವುದು ಅಟ್ಯಾಚಿ ಇರಲಿಲ್ಲ ಸೇತುವಿನ ಇರಲಿಲ್ಲ ಏನು ಇರಲಿಲ್ಲ ಯಾವುದೋ ಫಿಲ್ಮ್ ಫೇರ್ ಅವಾರ್ಡ್ ಅದೇನು ಅಂಥದ್ರಲ್ಲಿ ಸಿಗ್ತಾಯಿದ್ರೆಲ್ಲ ಹೀ ಮೇರಿಟ್ ಹಾಕಿ ಸೊ ಇಲ್ಲಿ ಏನಾಯ್ತು ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ರು ಸಂಪರ್ಕ ಸಂಪರ್ಕಗಳ ಸ್ಟಾರ್ಟ್ ಆಯ್ತು ಎಲ್ಲರೂ ನಂಬರ್ ಆಯ್ತು ಮುಂಚೆ ಎಲ್ಲ ನಾವು ಯಾವ್ದಾದ್ರು ಕಲಾವಿದ್ರು ನಿರ್ದೇಶಕರು ಯಾರು ಹೋಗ್ಬೇಕಂದ್ರೆ ಸೋ ಈಸಿ ಫಾರ್ ಆಲ್ ಓ ಪರ್ಸನ್ ಟುಡೇಲಿ ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋದ್ರೇಷನ್ಸ್ ಆಫ್ ಟೆಕ್ನಿಷಿಯನ್ಸ್ ಐಕ್ ದಿಸ್ ಇಸ್ ದ ಫಸ್ಟ್ ಆಲ್ ಇಂಡಿಯನ್ ಪ್ರಾಡಕ್ಟ್ ಫಸ್ಟ್ ಇದು ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಪ್ಲೇಯರ್ಸ್ ಅಲ್ಲೂ ಅಭಿಮಾನಿಗಳಿದ್ದಾರೆ ಸೊ ಸೊ ಆ್ಯಂಡ್ ಒಂದೇ ಒಂದು ಇದೆ ಬಟ್ ಒಂದೇ ಒಂದು ಬೇಜಾರು ಏನಂದರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರುವಂತಹ ವಿಕೆಟ್ ಕೆಪಾಸಿಟಿ ನನಗೆ ಬೆಂಡ್ ಮಾಡ್ತಾರೆ ಸೊ ಅಶೋಕ್ ಕೆಂಡಿ ಅವ್ರು ಏನು ಹೇಳ್ತಾ ನೋಡಿ ನಾವು ಓನರ್ ಎಷ್ಟು ಸರಳ ಜೀವಿ ಅಂದರೆ ನಾವೆಷ್ಟು ಕಪ್ ಗೆದ್ದಿದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಸೊ ಮಾಲೀಕ ಸಿಲ್ವರ್ ಕಪ್ಸ್ ಅಂತ ಆ ಸಿಲ್ವರ್ ಕಪ್ ಎರಡು ಗೋಲ್ ಗೆದ್ದಿದ್ದೀವಿ ಸರ್ ನಾವು ಫೈನಲ್ಸ್ ಹೋಗಿರೋ ಮೋಸ್ಟ್ ನಂಬರ್ ಆಫ್ ಫೈನಲ್ಸ್ ರೀಚ್ ಆಗಿರೋ ಏಕೈಕ ಟೀಮ್ ಇದು ನೀವು ಕುತ್ಕೊಂಡ್ಬಿಟ್ಟು ಏನು ಗೊತ್ತಿದೆ

People like Ashok sir and everybody had invested a lot in it and it was going on and post-pandemic and so on, we used to meet quite often. And, uh, somehow I just felt like Malik Bada, Kumbha, Ashtar Prakashira on the product was So I was talking to Vishnu and something in him also I think sparked. When the effort and therefore it happened to Allah owners, they came back together and CCL happened again and trust me Vishnu, uh, it is not the uh, uh, help or support that I did for you, I think, that you have been you, by bringing in CCL, You brought in a very big help and support to all the industries and uh, reviving it is the most beautiful thing you did again. So this collaboration should continue for a very long time, all the industries. And uh, Ashok sir, uh, I think I like this to completely, generous. Because uh, this is the only time he looks a little worried. And I like that worried look on him for some reason. Otherwise, So <laughs> Please uh, don't you? he has been a great, great friend more than a owner. Thank you so much. I think uh, the most wonderful ಓ ಸಾಕು ಸಾಕುಲಿ ಏನೋ ಗೊತ್ತಿಲ್ಲ ನಮ್ಮ ಡಗೌಟರು ಬೇರೆ ಬೇರೆ ಇವರ ಖುಷಿ ನಮ್ಮ ಹುಡುಗರಿಗೆ ಇದಾರೆ ನಾವು ಸೋದರ್ ಇವರೇ ಕಾರಣ ಎಲ್ಲಾರು ಕಗೌಟ ಕೊಡ್ತಾರೆ ನಮ್ಮ ಹುಡುಗರು ಕ್ರಿಕೆಟ್ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇರ್ತಾರೆ ಸೊ ಈ ಸತಿ ಅಶೋಕ್ ಸರ್ ಟೀಮ್ ರೆಡಿ ಐ ಸರ್ ವಾಟ್ ಒನ್ ಇಸ್ಪೆಷಲ್ ಆಫ್ ಮ್ಯಾಚ್ ದೀಮ್ ಇಸ್ ಕರ್ನಾಟಕ ಮೈದಾನಕ್ಕೆ ಹೇಳಿದಾಗ ಒಂದು ಯೋಚನೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಚಿಕ್ಕ ಭಯ ಕೊಟ್ಟು ಹಿಡಿದೀನಿ ಆ ಬ್ಲೂ ಅನ್ನೋದೇನಿದೆ ಸರ್ ಆಕ್ಚುಲಿ ಬ್ಲೂ ಅಂತ ಸರ್ ಅಂತ ಸಿಗ್ನಲ್ ಅಲ್ಲಿ ರೆಡ್ ಇದ್ದು ಆ ಕರ್ನಾಟಕ ಫೋಟೋ ಸರ್ ಅಂತ ಅದನ್ನು ಎಂಟನೇ ತಾರೀಕು ನಡೀತಾ ಇದೆ ಮೊದಲನೇ ದಿನ ಇನಾಗುರೇಷನ್ ಬೇರೆ ಕಡೆ ಎಲ್ಲ ಕಡೆ ಹಾಕಿಟ್ಟು ಪ್ರೈಸ್ ನೀವು ನೋಡುತ್ತೀಸ್ ಬಟ್ ನನಗೆ ವಿಷ್ಣುವರ್ಗೂ ಆಸೆ ಕೂಡ ಇನಾಗ್ರೇಷನ್ ಬ್ಯಾಂಗ್ಳೂರ್ ಆಗಲಿ ಅಂತ ಸೊ ಹೌದು ಆ್ಯಂಡ್ ಈಗ ಒಂದು ಥ್ಯಾಂಕ್ ಕೆ ಸಿಂಡ್ ವಿತ್ ಸ್ಟೇಡಿಯಂ ಎಂಟನೇ ತಾರೀಕು ಇಲ್ಲಿ ಬ್ಯಾಂಗ್ಳೂರ್ನಲ್ಲಿ ನಡೆಯುತ್ತೆ ಓಪನಿಂಗ್ ದಿನ ಇರುತ್ತೆ ಹೈದರಾಬಾದ್ ನೈಟ್ ಹೈದರಾಬಾದ್ ಆಫ್ ದಿ ಟಫಸ್ಟ್ ಇಂಕ್ ಆಫ್ ಅವರ್ ಸೀಸಿಯನ್ ಒಂದು ಗ್ರೇಟ್ ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ ಬಟ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ನಡೆದ್ರು ಅದು ಬ್ಲೂ ಸರ್ ಯೆಲ್ಲೋ ಇದೆಯಲ್ಲ ಮಜಾ ಬೇರೆ ಅದೊಂದು ಬಟ್ ಓನಿಲ್ಲ ಟೀಮ್ ಆದ್ರೆ ಹೈದರಾಬಾದ್ ಬಗ್ಗೆ ಫೌಟ್ ಹುಡುಗರ ಹತ್ತು ವರ್ಷ ಏನ್ ಆಡ್ಕೊಂಡು ಬಂದಿದ್ದಾರೆ ಒಂದು ರೂಪಾಯಿ ಆಕ್ಸೆಕ್ಟ್ ಮಾಡಿದೆ ಪ್ರತಿಯೊಬ್ಬರು ಅಷ್ಟು ವರ್ಷದಿಂದ ಬರೀ ಖಾಲಿಗೆ ಹೋಗಿ ಬಂದಿರೋದು ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿದರೆ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಮಾಡಿ ಇಷ್ಟೆಕ್ ಮಾಡಿದ್ರೆ ಆಡ್ಕೊಂಡಿದ್ದಾರೆ ಏಕೈಕ ಕರ್ನಾಟಕ ಬುಲ್ಡೋಸರ್ ಮಾತ್ರ ಇನ್ನ ಎಲ್ಲ ಬೇರೆ ಆಗುತ್ತೆ ಅದು ಕ್ರಿಕೆಟ್ನಲ್ಲಿರೋ ಪ್ರೀತಿ ನನ್ನ ಮನೇಲಿರೋ ಗೌರವ ಇವೆರಡು ಖುಷಿಯಲ್ಲಿ ಬಂದಿರೋದು ದಿಸ್ ಟೈಮ್ ಐ ಥಿಂಕ್ ಐ ಆಮ್ ವೆರಿ ಹ್ಯಾಪಿ ದಟ್ ಸಡನ್ ಥಿಂಗ್ಸ್ ಆರ್ ಚೇಂಜ್ ಡೈನಾಮಿಕ್ಸ್ ಆರ್ ಚೇಂಜ್ ಅಂಡ್ ಅಶೋಕ್ ಸರ್ ಹೆಲ್ಪಿಂಗ್ ಇನ್ ಸಪೋರ್ಟಿಂಗ್ ಯು ವಾಟ್ ಆರ್ I wish you all the best, my friend, this more more. All right, thank you. Thank you. Thank you so much, Mr. Chester. David, we're to to regular Jesse. I request Vishnu sir and Ashok sir on stage, please. David, I'm going join him. I'm going and लाइट में जो रहा था पापा everybody season 11 से सेला का गाद का बुजुर्गना जयती दीना रविना दुबे कमराइजेशन टीम हेलो चल स्टिलो चल स्टिलो तो चलो I am good, I did. Thank you so much, Vishwanathan. Thank you, thank you. मतलब मेरा मक्खियाँ तुम्हें जोर आते चक्कर नहीं भी तो पड़ेगे तो। Thank you so much, Mr. Niga. अगर नाउसिकल एविएन्ड नोडबी मिली चीज़ में नोडबी, ये का स्टूडियो आगे नमा, ताज़ा ज़क़ाबुलोस, नमा टीम पर ये वो स्पेशल रीटीवे, तो नमक का माल बनने जाएंगे।